ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನನ್ನ ಮಗಳೊಟ್ಟಿಗೆ ಒಂದು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡ್ತಿದ್ದೇನೆ ನೋಡಿ. ಹಾಯ್ ಮಾಡಿ, ಹೇಗಿದ್ದೀರಾ ಅಂತ ಹೇಳಿ. ಹೇಗಿದ್ದೀರಾ? ಸ್ಕೂಲ್ ಹೋಗ್ತೀರಾ ನೀವು? ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರೆ ಬಾಬುಗೆ? ಚಾಕ್ಲೇಟ್ ಕೊಟ್ಟಿದ್ದಾ? ಹಾಂ, ನಂಗೆಲ್ಲ ಕೊಲಾಯ ಆಯ್ತಾ? ಚಾಕ್ಲೇಟ್ ತಿನ್ಬಾರ್ದು ಹಾಗಾದ್ರೆ, ಆಯ್ತಾ? ತಿಂತೀರಾ ಇನ್ಮೇಲೆ ನೀವು? ತಿಂತೀರಾ? ತಿಂತೀರಾ? ತಿನ್ನ ಹೌದಾ? ನೀವು ಅಲ್ತೀರಾ ಕೊಲಾಯಿ ಆದ್ರೆ? ಆಯ್ತು, ಅಲ್ತೀರಾ? ಅಲ್ಲಲ್ಲ. ನಿಮಗೆ ABCD ಬರತ್ತಾ? ಹೇಳಿ ABCD. Okay, ಮತ್ತೆ ಇದು ವಾಟರ್ ಮೆಲನ್ ಹೇಳಿ. ಹಾಂ. ಯಾರು ಮಗದು? ಯಾರು ಕೊಟ್ಟದ್ದು ಬೋಬೋ? ಬೋಬೋ ಯಾರು ತಂದು ಕೊಟ್ಟದ್ದು ಬಾಬುಗೆ? ಯಾರು ಕೊಟ್ಟದ್ದು ಈಗ? ಯಾರು ಕೊಟ್ಟದ್ದು ತಂದು? ಇಲ್ಲಿ ತೋರ್ಸ್ ಬೋಬೋ, ತೋರ್ಸ್ ಮಮ್ಮಿಗೆ. ವಾವಿಯಾ, ವಾ ಶೋಕಂತೀಯಾ. ಬಾಬುಗೆ ಬೋಬೋ ಯಾರು ತಂದು ಕೊಟ್ಟದ್ದು? ಎಲ್ಲಿ ಯಾರು ಕೊಟ್ಟದ್ದು ಬಾಬುಗೆ? ನಂಗೆ ಕೊಡ್ತೀರಾ? ಸೂಪರ್ ಉಂಟು. ನಂಗೆ ಕೊಡಿ, ನಂಗೆ ಕೊಡಿ, ನಂಗೆ ಕೊಡಿಯ, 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 ನಂಗೆ ಕೊಡಿ. ಅಯ್ಯೋ, ಏನಾಯ್ತು ನಿಮಗೆ? ಯಾಕೆ ಯಾಕೆ ಏನಾಯ್ತು? ಹಾಂ, ನಿಮಗೆ ನಿರ್ಕೊಳ್ಳಿ, ನನಗೆ ಬೇಡ, ಓಕೆನಾ? ನೀವು ಇರ್ಕೊಳ್ಳಿ, ಕೂರಿಸ್ಕೊಳ್ಳೋಣ, ಕೂರಿಸ್ಕೊಳ್ಳೋಣ ಬಾ, ಕೂತ್ಕೊಳ್ಳಿ ಸರ್. ಇದನ್ನು ಕೂಡ ಈಗ ಅಲ್ಲಿ ನೋಡಿ, ಕೂತ್ಕೊಳ್ಳಿ ನಮ್ಮೊಟ್ಟಿಗೆ, ಓಕೆನಾ? ಹಾಯ್ ಮಾಡಿ ಬೋಬೋಗೆ.
ಇದು ಬಾಗಿ ಬೋಬೋ ಬೋಬೋ ಬೋಬೋ.
ಬೋಬೋ ಹೆಸರೆಂತ? ಪಶು. ನಂಗೆ ಕೊಡಿ ಬೋಬೋ, ನಂಗೆ ಕೊಡಿ ಬೋಬೋ.
ಐಶಾ, ನನ್ನ ನೋಡುದು ನೋಡು ಬಾಬು. ನಂಗೆ ಬಾಬು ಡ್ಯಾನ್ಸ್ ಮಾಡುದು. ಟಂಕ ಟಕರೇ ಟಂಕ ಟಕರೇ ಟಂಕ ಟಕರೇ ಟಂಕರ ಟಕರೆ ಟಂಕ ಟಂಕರ ಟಂಕರೆ ಟಂಕ ಟಕರೆ ಟಂಕರ ಟಂಕರೆ ಟಂಕ ಟಕರೆ. ಬಾಬು, ಅದು ಯಾರು ಮಗ? ಇದು ಯಾರು? ಆ ಮಮ್ಮಿದು ಕೂದಲು.
ನೋಡಿ
ಫ್ರೆಂಡ್ಸ್, ಔಟ್ ಸೈಡ್ ಎಲ್ಲ ಚೆನ್ನಾಗಿದೆ ಅಲ್ಲ? ಸೀನರ್ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ. ನೋಡಿ ಮಗ, ಅಲ್ಲಿ ಒಂದು ಏನೋ ಕುತ್ಕೊಂಡಿದ್ ನೋಡಿ. ಅಲ್ಲಿ ಮೇಲ್ಗಡೆ ಏನೋ ಒಂದು ಕುತ್ಕೊಂಡಿದ್ ನೋಡಿ. ಅಲ್ಲಿ ಮೇಲ್ಗಡೆ ಏನೋ ಕುತ್ಕೊಂಡಿದ್ದೀನಿ. ಈಗಲ ನೋಡಿ, ಈಗಲ್ ಕುತ್ಕೊಂಡಿದ್ದಾರೆ. ಹಾಯ್ ಮಾಡಿ ಈಗಲ್ಗೆ. ಹಾಯ್. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಬನ್ನಿ ಮಗ, ಅಕ್ಕೊಟ್ಟಿ ಹೋಗೋಣ ಬನ್ನಿ. ಬಾ, ಅಕ್ಕನ ಜೊತೆ ಹೋಗೋಣ ಬನ್ನಿ, ಬೇಗ ಬನ್ನಿ. ಅಕ್ಕನ ಜೊತೆ ಹೋಗೋಣ, ಬೇಗ ಬನ್ನಿ. ಚಪ್ಪಲ್ ಆಮೇಲೆ ಹಾಕಿ ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಹೊಡ್ಕೊಂಬನ್ನಿ, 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 ಹೊಡ್ಕೊಂಬನ್ನಿ. ನೋಡಿ, ನಾನೀಗ ದೊಡ್ಡ ಮಗು ರೂಮಲ್ಲಿ ಕಲರಿಂಗ್ ಮಾಡ್ತಿದ್ದಾರೆ, ಅಲ್ಲಿ ಬರ್ತಿದ್ದೇನೆ. ನೋಡಿ, ಅಜ್ಜಿ ಜೊತೆ ಇದ್ದಾಳೆ ಅವಳು. ನೋಡಿ ಬಾಬು, ಹಾಯ್ ಪ್ರಣೆ, ಹಾಯ್ ಬನ್ನಿ ಪುಟ್ಟ, ಬನ್ನಿ, ಹಾಯ್ ಬನ್ನಿ. ಅವಳಿಗೆ ಅಂಗಿ ಹಾಕ್ಬೇಕಂತೆ, ಅದಕ್ಕೆ ಅಂಗಿ ಹಾಕ್ತಿದ್ದೇವೆ.
ಇದು ಬೇಡ.
ಮತ್ತೆ ಯಾವ್ದು ಬೇಕು ನಿಮಗೆ? ಬೇರೆನಾ? ಕೊಡ್ತೇನೆ, ಕೊಡ್ತೇನೆ. ಬಾಬುಗೆ ಯಾವ್ದು ಬೇಕು ಹೇಳಿ, ನಾನು ಕೊಡ್ತೇನೆ. ಮನೆದಂಗ್ಯಾ? ನೋಡಿ, ಅಜ್ಜಿ ಮೊಮ್ಮಗಳಿಗೆ ಬಟ್ಟೆ ಹಾಕ್ತಿದ್ದಾರೆ. ಓ, ಮತ್ತೆ ಮಾಡಿ ಮಗ, ಮತ್ತೆ ಕಲರಿಂಗ್ ಮಾಡಿ, ಮತ್ತೆ ಕಲರಿಂಗ್ ಮಾಡಿ.
ನಂಗೇನ್ ಬೇಡ.
ಬಾಬು, ನಿದ್ದೆ ಬರ್ತಾ ಉಂಟಾ ನಿಮಗೆ?
ಜ್ವರ.
ಜ್ವರ ಬರ್ತಾ ಉಂಟಾ? ಹಾಂ ಸರಿ, ಅಂಗಿ ಹಾಕಿ ಅದಕ್ಕೆ ಬೇಗ.
ಬೇಗ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕೃಷ್ಣನ್ಗೆ ಕಲರ್ ಮಾಡ್ತಿದ್ದಾಳೆ. ಮಾಡು ಮಗ, ಮಾಡು ಮಾಡು ಮಾಡಿ. ಕೈ ಹಿಡ್ಕೊಂಡು ಮಾಡಿ, ಪೇಪರ್ ಆರುತ್ತೆ. ಹಾಗೆ ಶೋಕ್ ಮಾಡಿ ಮಾಡಿ. ನಿದ್ದೆ ಬರೋ ಮೂಡಲ್ಲೇ ಇದ್ದಾಳೆ ಅವಳು, ನಿದ್ದೆ ಬರ್ತಾ ಇದೆ, ಅದಕ್ಕೋಸ್ಕರ ಅಜ್ಜಿ ಜೊತೆ.
ಈ ಕೈಗೆ ಹಾಕು, ಇಲ್ಲಿ ಕೈಗೆ. ಅದೇ ಕಲರ್ ಕೈಗೆ ಸಹ, ಕೈಗೆ ಸರಿ. ಇದಕ್ಕೆ ಬಳೆಗೆಲ್ಲ ಹಾಕ್ಬೇಡ, ಅದು ಕೈಗೆ, ಇದಕ್ಕೆ ಬೇಡ. ಹಾಗೆ.
ಅಜ್ಜಿ ಮೊಮ್ಮಗಳದ್ದು ಬಾಂಡಿಂಗ್ ನೋಡಿ, ಅವ್ರು ಹಿಂಗೇನೆ ಇರ್ತಾರೆ ಯಾವಾಗ ನೋಡಿದ್ರು.
ಮೇಲೆ.
ಅಜ್ಜಿ ಏನು ಹೇಳ್ತಾರೆ ಅದನ್ನೇ ಮಾಡ್ಕೊಂಡು ಕುತ್ಕೊಳ್ತಾಳೆ. ಕಲರಿಂಗ್ ಅಂತ ಹೇಳಿ ಕಲರಿಂಗ್.
ಅಡ್ಡ ಮಾಡಬೇಡ.
ಡ್ಯಾನ್ಸ್ ಮಾಡ್ಬೇಕಂದ್ರೆ ಡ್ಯಾನ್ಸ್ ಮಾಡ್ತಾಳೆ.
ಕರೆಕ್ಟ್ ಮಾಡಬೇಕು, ಅದು ಕಲರ್ ಪೊರ್ಲು ಬರಬೇಕಲ್ಲ. ಇಲ್ಲಿ ಮಾಡು, ಇಲ್ಲಿ. ಸರಿ.
ವಾವ್ ಫ್ರೆಶು ಪ್ರಣೋ, ಸೂಪರ್ ಆಯಿತು. ವಾವ್, ಎಲ್ಲ ಕಂಪ್ಲೀಟ್ ಮಾಡಿ ಮಗ, ಎಲ್ಲ ಕಂಪ್ಲೀಟ್ ಮಾಡಿ.
ಇದಕ್ಕೆ ಕೊಡ್ಲಿಕ್ಕೆ ಉಂಟಲ್ಲ, ಇದಕ್ಕೆ ಬರ್ಡಿಗೆ.
ಹಾಂ, ಬರ್ಡಿಗೆ ಒಂದು ಕೊಡಿ.
ಯಾವ ಕಲರ್ ಕೊಡ್ತೀನಿ? ಕಪ್ಪು ಬೇಡ, ಇದು ಕಲರ್ ಆಗ್ಬೋದು.
ಬಾಬು, ಯಾವ್ದು ಬೇಕಾದ್ ನೋಡಿ.
ಇದು, ಈ ಕಲರ್ ಕೊಡಿ.
ಪ್ರಣವ್, ಸಾಂಗ್ ಪಂಪಿನೇ. ಓ ಸಾಂಗ್ ಎಂಕ್ಲ ಪನ್ಲತೆ ಕೃಷ್ಣನ ಸಾಂಗೇ. ಓ ಜೈ ಜೈ ಕೃಷ್ಣ. ಓಕೆ.
ಶ್ರೀಕೃಷ್ಣ.
ಹೇಳಂತ ನಾನು ಒಂದು ಲೈನ್ ಹೇಳಿ.
ಶ್ರೀಕೃಷ್ಣ ಗೋವಿಂದ ಹರಿ.
ಒಂದು ಲೈನ್ ಗಟ್ಟಿಯಾಗಿ ಹೇಳಿ. ಒಂದು ಲೈನ್ ಹೇಳಿ ಮಗ, ಮಮ್ಮಿಗೋಸ್ಕರ ಹೇಳಿ. ಸೂಪರ್ ಉಂಟು ನಿಮ್ಮದು ವಾಯ್ಸ್, ಹೇಳಿ ಅಲ್ಲ.
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೆ, ಏನಾಥ ನಾರಾಯಣ ವಾಸುದೇವ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೆ, ಏನಾಥ ನಾರಾಯಣ ವಾಸುದೇವ. ದೇವಕಿ ನಂದನ್ ತುಮಕೋ ವಂದನ್, सबके सबके लाज, सबके स्वामी अंतर्यामी पूरन कीजे काज. देवकी नंदन तुमको वंदन, सबके सबके लाज, सबके स्वामी अंतर्यामी पूरन कीजे काज. मनमोहन हाँ.
ಅಷ್ಟೇನಾ? ಪರವಾಗಿಲ್ಲ, ಅಷ್ಟು ಹೇಳಿದ್ರಿ, ಮತ್ತೇನು ಗೊತ್ತಿಲ್ಲ ಅಂತ ಹೇಳಿದ್ರಿ. ಸೂಪರ್.
ಆಯ್ತು ನಂದು.
ತೋರಿಸಿ, ಕಲರಿಂಗ್ ತೋರಿಸಿ. ವಾವ್, ಸೂಪರ್ ಯಾ. ವಾವ್, ನೋಡಿ, ನನ್ನ ಮಗಳು ಮಾಡಿದ್ ನೋಡಿ ಕಲರಿಂಗ್ ಕೃಷ್ಣಂದು ಸೂಪರ್ ಆಗಿ ಮಾಡಿದಾಳೆ. ವಾವ್ ಪ್ರಣು, ಫಸ್ಟ್ ಪ್ರೈಸ್ ಕೊಡ್ಬೋದು ನಿಮಗೆ ಯಾರಾದ್ರು ನೋಡಿದರೆ.
ನಿಮಗೆ ನಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.